ಅಥವಾ ಅಲ್ಲಿ ಮಜ್ಜಿಗೆ ದೋಸೆ ಅಂತ ಮಾಡ್ತಾರೆ.
ಮಜ್ಜಿಗೆ ದೋಸೆ?
Yeah, it's really tasty.
ಮೊದಲಿಗೆ ಅರ್ಧ ಲೋಟ ಉದ್ದಿನಬೇಳೆ, ನಂತರ 2 ಲೋಟ ಅಕ್ಕಿ, 1 ಚಮಚ ಮೆಂತ್ಯಕಾಳು ಹಾಕಿ 3 ನೊಟ್ಟು ಚೆನ್ನಾಗಿ ತೊಳೆಯಿರಿ. ತೊಳೆದ ನಂತರ 1 ಕಪ್ಪು ಅವಲಕ್ಕಿ, ಆಮೇಲೆ ಇದಕ್ಕೆ 2 ಲೋಟ ಮಜ್ಜಿಗೆಯನ್ನು ಹಾಕಿ. ಆಮೇಲೆ ಇದನ್ನು 3 ಗಂಟೆ ಹೊತ್ತು ನೆನೆಸಿಡಿ. 3 ಗಂಟೆ ನಂತರ ಇದನ್ನು ರುಬ್ಬಿಕೊಳ್ಳಿ. ರುಬ್ಬಿದ ನಂತರ ಹಿಟ್ಟು ದಪ್ಪ ಇದ್ದರೆ ಸ್ವಲ್ಪ ಮಜ್ಜಿಗೆಯನ್ನು ಸೇರಿಸಿ, ಹೆಚ್ಚು ತೆಳು ಮಾಡಬೇಡಿ. ನಂತರ ಈ ಹಿಟ್ಟನ್ನು 8 ಗಂಟೆವರೆಗೆ ಮುಚ್ಚಿ ಇಡಿ. 8 ಗಂಟೆಯ ನಂತರ ಬೆಳಗ್ಗೆ ದೋಸೆ ಮಾಡುವ ಮುನ್ನ 1 ಚಮಚ ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಸಿ. ಈಗ ಗ್ಯಾಸ್ ಹಚ್ಚಿ ಕಾವಲಿಯನ್ನು ಇಟ್ಟು, ಕಾವಲಿ ಸ್ವಲ್ಪ ಬಿಸಿಯಾದ ನಂತರ ಸ್ವಲ್ಪ ಎಣ್ಣೆಯನ್ನು ಉದ್ದಿ. ಇವಾಗ 1 ಸೌಂಟು ಹಿಟ್ಟು ತೆಗೆದು ಕಾವಲಿಗೆ ಹಾಕಬೇಕು. ಇವಾಗ ಮಜ್ಜಿಗೆ ದೋಸೆ ರೆಡಿಯಾಗಿದೆ.